ಆತ್ಮೀಯ ವೀಕ್ಷಕರೇ, ಅಸ್ಸಲಾಮು ಅಲೈಕುಂ ವರಹಮತುಲ್ಲಾಹಿ ವಬರಕಾತುಹು. ಜಮಾತೆ ಇಸ್ಲಾಮಿನ್ ಕರ್ನಾಟಕ ಘಟಕದ ಜೂನ್ ತಿಂಗಳ ಸುದ್ದಿ ಬುಲೆಟಿನ್ಗೆ ಸ್ವಾಗತ. ನಾನು ಇರ್ಷಾದ್ ವೇನೂರ್. ಮೊದಲಿಗೆ ಮುಖ್ಯಾಂಶಗಳು. ಜಮಾತೆ ಇಸ್ಲಾಮಿನ್ ರಾಷ್ಟ್ರೀಯ ಉಪಾಧ್ಯಕ್ಷ ಮಲಿಕ್ ಮೊಹತಸಿಂ ಖಾನ್ ಅವರಿಂದ ಬೆಂಗಳೂರು ಮತ್ತು ತುಮಕೂರು ಭೇಟಿ, ಲೋಕಸಭಾ ಚುನಾವಣೆಯ ಫಲಿತಾಂಶದ ಬಗ್ಗೆ ಮಾತುಕತೆ. ಜಮಾತೆ ಇಸ್ಲಾಮಿನ್ ಕರ್ನಾಟಕ ರಾಜ್ಯಾಧ್ಯಕ್ಷ ಡಾಕ್ಟರ್ ಮೊಹಮ್ಮದ್ ಸಾದ್ ಬೆಳಗಾವಿ ಅವರಿಂದ ರಾಜ್ಯದ ಹಲವು ಘಟಕಗಳಿಗೆ ಭೇಟಿ. ಬೆಂಗಳೂರಿನಲ್ಲಿ ದಾವಾ ಆನ್ ವೀಲ್ ಅಡಿಯಲ್ಲಿ ಚಲಿಸುವ ಆಟೋ ಡ್ರೈವರ್ಗಳ ವಾರ್ಷಿಕ ಕುಟುಂಬ ಸಭೆ. ನೀಟ್ ಪ್ರವೇಶ ಪರೀಕ್ಷೆಯಲ್ಲಿ ಅಕ್ರಮ ಖಂಡಿಸಿ ಕರ್ನಾಟಕದಾದ್ಯಂತ ಎಸ್ಐಒ ಪ್ರತಿಭಟನೆ. ಉಡುಪಿಯ ಹೂಡೆಯಲ್ಲಿ ಸಾಲಿಡಾರಿಟಿ ಯೂತ್ ಮೂವ್ಮೆಂಟ್ ವತಿಯಿಂದ 2 ದಿನಗಳ ಸಮಾವೇಶ, ಪ್ರಮುಖ ನಾಯಕರೊಂದಿಗೆ ಸಂವಾದ. ಕಾರ್ಯಕ್ರಮಗಳ ವಿವರಗಳು. ಮುಸ್ಲಿಮರು ರಾಜಕೀಯ ಜಾಗೃತಿಯನ್ನು ಮೀರಿ ಸಾಮಾಜಿಕ ನ್ಯಾಯಕ್ಕಾಗಿ ತಮ್ಮ ಪ್ರಯತ್ನಗಳನ್ನು ಹೆಚ್ಚಿಸಿಕೊಳ್ಳಬೇಕು ಎಂದು ಜಮಾತೆ ಇಸ್ಲಾಮಿ ರಾಷ್ಟ್ರೀಯ ಉಪಾಧ್ಯಕ್ಷ ಮಲಿಕ್ ಮೊಹತಸಿಂ ಖಾನ್ ಅವರು ಕರೆ ನೀಡಿದ್ದಾರೆ. ಜೂನ್ 9ರಂದು ಬೆಂಗಳೂರಿನಲ್ಲಿ ನಡೆದ ಕಾರ್ಯಕ್ರಮದಲ್ಲಿ ಮಾತನಾಡಿದ ಅವರು, ಸಾಮಾಜಿಕ ಅನ್ಯಾಯ, ನಿರುದ್ಯೋಗ ಮತ್ತು ಹಣದುಬ್ಬರದ ಬಗ್ಗೆ ಚುನಾವಣಾ ಕಾರ್ಯಸೂಚಿಯನ್ನು ನಿಗದಿಪಡಿಸಿದ್ದಕ್ಕಾಗಿ ಅವರು ಭಾರತದ ಜನರನ್ನು ಶ್ಲಾಘಿಸಿದರು. ಲೋಕಸಭಾ ಚುನಾವಣೆ ಫಲಿತಾಂಶವು ಜನರ ಗೆಲುವು ಮತ್ತು ಬಿಜೆಪಿಯ ಸೋಲು ಎಂದು ಬಣ್ಣಿಸಿದರು. ಜಮಾತೆ ಇಸ್ಲಾಮಿಂದ ರಾಜ್ಯ ಕಾರ್ಯದರ್ಶಿ ಮೊಹಮ್ಮದ್ ಯೂಸುಫ್ ಖನಿ ಮಾತನಾಡಿ, ರಾಜ್ಯ ಚುನಾವಣೆಯಲ್ಲಿ ಜಾತ್ಯತೀತ ಮನೋಭಾವದ ಜನರನ್ನು ಒಗ್ಗೂಡಿಸಲು ಜಮಾತೆ ಇಸ್ಲಾಮಿನ್ ಕರ್ನಾಟಕ ನಡೆಸುತ್ತಿರುವ ಪ್ರಯತ್ನಗಳನ್ನು ತಿಳಿಸಿದರು. ನ್ಯಾಯ ಮತ್ತು ಸಮಾನತೆಗಾಗಿ ವಾದಿಸುವಂತೆ ಚುನಾಯಿತ ಪ್ರತಿನಿಧಿಗಳಿಗೆ ಮನವಿ ಮಾಡಿದರು. ಸಮಾರೋಪ ಭಾಷಣ ಮಾಡಿದ ಜಮಾತೆ ಇಸ್ಲಾಮಿ ಕರ್ನಾಟಕ ರಾಜ್ಯಾಧ್ಯಕ್ಷ ಡಾಕ್ಟರ್ ಮೊಹಮ್ಮದ್ ಸಾದ್ ಬೆಳಗಾವಿ, ಪ್ರಜಾಪ್ರಭುತ್ವ ಮತ್ತು ಬಹುತ್ವದ ಮೌಲ್ಯಗಳನ್ನು ಎತ್ತಿ ಹಿಡಿಯುವುದು, ಏಕದೇವತಾವಾದವನ್ನು ಉತ್ತೇಜಿಸುವುದು ಮತ್ತು ನಮ್ಮ ಧ್ಯೇಯಕ್ಕೆ ಅಗತ್ಯವಾದ ಪಾತ್ರವನ್ನು ಪೋಷಿಸುವ ಮಹತ್ವವನ್ನು ಒತ್ತಿ ಹೇಳಿದರು. ಪ್ರಾಮಾಣಿಕ ಪ್ರಯತ್ನಗಳು ದೇವರ ಕರುಣೆಯನ್ನು ಆಕರ್ಷಿಸುತ್ತವೆ ಎಂದು ಭರವಸೆ ನೀಡಿದರು. ಬೆಂಗಳೂರು ಮೆಟ್ರೋ ಸಿಟಿಯ ಜಮಾತೆ ಇಸ್ಲಾಮಿನ್ ನಾಜಿಮ್ ಪ್ರೊಫೆಸರ್ ಹಾರೂನ್ ಸಬ್ದರ್ ಅವರು ಉದ್ಘಾಟನಾ ಭಾಷಣ ಮಾಡಿ ಪ್ರಜಾಪ್ರಭುತ್ವ ದೇಶದಲ್ಲಿ ಚುನಾವಣೆಯ ಮಹತ್ವದ ಬಗ್ಗೆ ಮಾತನಾಡಿದರು. ಅದೇ ದಿನ ತುಮಕೂರಿನಲ್ಲಿ ನಡೆದ ಇದೇ ರೀತಿಯ ಕಾರ್ಯಕ್ರಮದಲ್ಲಿ ಜಮಾತ್ನ ಉಪಾಧ್ಯಕ್ಷರು 2024ರ ಚುನಾವಣೆಯ ವಿವರವಾದ ಅವಲೋಕನವನ್ನು ಪ್ರಸ್ತುತಪಡಿಸಿದರು ಮತ್ತು ಮುಸ್ಲಿಂ ಸಮುದಾಯವು ಈ ಚುನಾವಣೆಯ ಫಲಿತಾಂಶಗಳ ಬಳಿಕ ಕುಳಿತುಕೊಳ್ಳುವ ಬದಲು ಈ ಫಲಿತಾಂಶಗಳನ್ನು ತಮ್ಮ ಮುಂದೆ ಇಟ್ಟುಕೊಂಡು ಸಕ್ರಿಯರಾಗಲು ಒತ್ತಾಯಿಸಿದರು. ರಾಜ್ಯ ಕಾರ್ಯದರ್ಶಿ ಯೂಸುಫ್ ಖನಿ ಮಾತನಾಡಿ, ಕರ್ನಾಟಕದಲ್ಲಿ ಮುಸ್ಲಿಮರ ಸಾಧನೆಯ ಕುರಿತು ಮಾತನಾಡಿದರು. ಜಮಾತೆ ಇಸ್ಲಾಮಿನ್ ಕರ್ನಾಟಕ ರಾಜ್ಯಾಧ್ಯಕ್ಷ ಡಾಕ್ಟರ್ ಸಾದ್ ಮೊಹಮ್ಮದ್ ಬೆಳಗಾವಿ ಅವರು ಬಾಗಲಕೋಟೆಯ ಇಳಕಲ್, ತಾಳಿಕೋಟೆ, ಬಸವನ ಬಾಗೇವಾಡಿ, ವಿಜಯಪುರ, ನವನಗರ, ಬಾಗಲಕೋಟೆ ಹಾಗೂ ಮಂಗಳೂರು, ಉಡುಪಿ, ಹೂಡೆ, ಮಲ್ಪೆ, ಭಟ್ಕಳದ ಸ್ಥಳೀಯ ಘಟಕಗಳಿಗೆ ಭೇಟಿ ನೀಡಿ ಅವಲೋಕನ ನಡೆಸಿದರು.
ಜಮಾತ್ ಸದಸ್ಯರ ಸಭೆಯಲ್ಲಿ ಅಂತಿಮವಾಗಿ ಟಿಪ್ಪಣಿಗಳನ್ನು ಪರಿಶೀಲಿಸಲಾಯಿತು. ಕೊನೆಯಲ್ಲಿ ಸದಸ್ಯರಿಗೆ ಭೇಟಿಯಲ್ಲಿ ಉಲ್ಲೇಖಿಸಲಾದ ಅಂಶಗಳನ್ನು ಪ್ರಸ್ತುತಪಡಿಸಲಾಯಿತು ಮತ್ತು ಸದಸ್ಯರು ಒಟ್ಟಾಗಿ ಕೆಲಸ ಮಾಡುವಂತೆ ಮತ್ತು ವೇಳಾಪಟ್ಟಿಯಲ್ಲಿ ನಿಗದಿಪಡಿಸಿದ ಗುರಿಗಳನ್ನು ಸಾಧಿಸುವಂತೆ ಜಮಾತೆ ಇಸ್ಲಾಮಿ ರಾಜ್ಯಾಧ್ಯಕ್ಷರು ಮನವಿ ಮಾಡಿದರು. ವಿಜಯಪುರದ ಜಮಾತ್ ಸದಸ್ಯ ಡಾಕ್ಟರ್ ಎಂ ಇನಾಮ್ದಾರ್ ಮತ್ತು ಮಂಗಳೂರಿನ ಶರೀಫ್ ಸಾಬ್ ಅವರನ್ನು ಭೇಟಿ ಮಾಡಿ ಶೀಘ್ರ ಗುಣಮುಖರಾಗಲಿ ಎಂದು ಜಮಾತೆ ಇಸ್ಲಾಮಿ ರಾಜ್ಯಾಧ್ಯಕ್ಷರು ಪ್ರಾರ್ಥಿಸಿದರು. ಅಲ್ಲದೆ ಭೇಟಿಯ ವೇಳೆ ಇಳಕಲ್ ಮಸೀದಿ ಮತ್ತು ಮಂಗಳೂರಿನ ಬೋಳಾರ ಮಸೀದಿಯಲ್ಲಿ ಶುಕ್ರವಾರದ ಕುತುಬಾವನ್ನು ನೆರವೇರಿಸಿದರು. ಈ ಭೇಟಿಯ ವೇಳೆ ರಾಜ್ಯ ಕಾರ್ಯದರ್ಶಿ ಮೊಹಮ್ಮದ್ ಬಿಲಾಲ್, ಜೊತೆ ಕಾರ್ಯದರ್ಶಿ ಮೌಲಾನಾ ಉಬೈದುಲ್ಲಾ ಉಮ್ರಿ ಮದನಿ, ಮಾಧ್ಯಮ ಘಟಕದ ಜೊತೆ ಕಾರ್ಯದರ್ಶಿ ಮೊಹಮ್ಮದ್ ತಲ್ಹಾ ಸಿದ್ದಿಬಾಪ ಕೂಡ ಉಪಸ್ಥಿತರಿದ್ದರು. ಸನ್ಮಾರ್ಗ ಪಬ್ಲಿಕೇಶನ್ ಟ್ರಸ್ಟ್ನ ವಾರ್ಷಿಕ ಸಭೆಯು ಮಂಗಳೂರಿನಲ್ಲಿ ಜಮಾತೆ ಇಸ್ಲಾಮಿ ಕರ್ನಾಟಕ ರಾಜ್ಯಾಧ್ಯಕ್ಷರ ಅಧ್ಯಕ್ಷತೆಯಲ್ಲಿ ನಡೆಯಿತು. ಈ ಹಿಂದೆ ತೆಗೆದುಕೊಂಡಿದ್ದ ನಿರ್ಧಾರಗಳ ಅನುಷ್ಠಾನವನ್ನು ಸಭೆಯಲ್ಲಿ ಪರಿಶೀಲಿಸಲಾಯಿತು. ಅನುಪಮ, ಸನ್ಮಾರ್ಗ ವಾರಪತ್ರಿಕೆ, ಸನ್ಮಾರ್ಗ ವೆಬ್ ಪೋರ್ಟಲ್ ಹಾಗೂ ಸನ್ಮಾರ್ಗ ನ್ಯೂಸ್ ಯೂಟ್ಯೂಬ್ ಚಾನೆಲ್ನ ಬಗ್ಗೆ ಅವಲೋಕನ ಮಾಡಲಾಯಿತು. ಜೂನ್ 23ರಂದು JIH ಮಹಿಳಾ ಘಟಕದ ಕಾರ್ಯದರ್ಶಿ ತಶ್ಕೀಲಾ ಖಾನಂ ಬೆಳಗಾವಿಗೆ ಭೇಟಿ ನೀಡಿ ವಿವಿಧ NGO ಅಧಿಕಾರಿಗಳು ಮತ್ತು ಬ್ರಹ್ಮಕುಮಾರಿಗಳನ್ನು ಭೇಟಿಯಾದರು. ಜೂನ್ 2ರಂದು ಕೋಲಾರ ಜಿಲ್ಲೆಯ ಪುರುಷರು ಮತ್ತು ಮಹಿಳೆಯರಿಗೆ ಒಂದು ದಿನದ ತರಬೇತಿ ಮತ್ತು ಮನರಂಜನಾ ಕಾರ್ಯಕ್ರಮವನ್ನು ಕೋಲಾರದ ರೆಸಾರ್ಟ್ನಲ್ಲಿ ಆಯೋಜಿಸಲಾಗಿತ್ತು. ಜಮಾತೆ ಇಸ್ಲಾಮಿ ಕರ್ನಾಟಕ ಶೂರ ಸದಸ್ಯರಾದ ಮೊಹಮ್ಮದ್ ಅತರುಲ್ಲಾ ಶರೀಫ್ ಅವರು ಮುಖ್ಯ ಅತಿಥಿಯಾಗಿ ಭಾಗವಹಿಸಿ ಮಾತನಾಡಿದರು. ಬೆಂಗಳೂರಿನ ದಾರುಸಲಾಂ ಬಿಫ್ಟ್ ಹಾಲ್ನಲ್ಲಿ ದಾವಾ ಆನ್ ವೀಲ್ ಆಟೋ ರಿಕ್ಷಾ ದಾಯಿಗಳ ವಾರ್ಷಿಕ ಕುಟುಂಬ ಸಭೆ ನಡೆಯಿತು. ಬೋರ್ಡ್ ಆಫ್ ಇಸ್ಲಾಮಿಕ್ ಎಜುಕೇಷನ್ ಪರೀಕ್ಷೆಗಳಲ್ಲಿ ಉತ್ತೀರ್ಣರಾದ ವಿದ್ಯಾರ್ಥಿಗಳಿಗೆ ಪ್ರಮಾಣ ಪತ್ರಗಳನ್ನು ವಿತರಿಸಲಾಯಿತು ಮತ್ತು ಶಾಲಾ ಕಾಲೇಜುಗಳ ಅಂತಿಮ ಪರೀಕ್ಷೆಗಳಲ್ಲಿ ಉತ್ತಮ ಸಾಧನೆ ಮಾಡಿದ ಆಟೋದಾಯಿಯ ಮಕ್ಕಳನ್ನು ಸನ್ಮಾನಿಸಲಾಯಿತು. ಜಮಾತೆ ಇಸ್ಲಾಮಿ ವತಿಯಿಂದ ಸಾರಾಯಿಪಾಳ್ಯದ ಮಸ್ಜಿದುಲ್ ಅಮನ್ನಲ್ಲಿ ಉಲೆಮಾಗಳ ಚುನಾವಣೆ ಮತ್ತು ಜವಾಬ್ದಾರಿಗಳ ಕುರಿತು ವಿಚಾರ ಸಂಕಿರಣವನ್ನು ಆಯೋಜಿಸಲಾಗಿತ್ತು. ಜಮಾತೆ ಇಸ್ಲಾಮಿ ತರೀಕೆರೆಯಲ್ಲಿ ಬೋರ್ಡ್ ಆಫ್ ಇಸ್ಲಾಮಿಕ್ ಪರೀಕ್ಷೆಯಲ್ಲಿ ಉತ್ತೀರ್ಣರಾದ ವಿದ್ಯಾರ್ಥಿಗಳಿಗೆ ಪ್ರಮಾಣ ಪತ್ರ ವಿತರಣಾ ಕಾರ್ಯಕ್ರಮವನ್ನು ಆಯೋಜಿಸಲಾಗಿತ್ತು. ವಿದ್ಯಾರ್ಥಿಗಳು ಮತ್ತು ಪೋಷಕರು ಈ ಸಮಾರಂಭದಲ್ಲಿ ಭಾಗವಹಿಸಿದ್ದರು. ಬೋರ್ಡ್ ಆಫ್ ಇಸ್ಲಾಮಿಕ್ ಎಜುಕೇಷನ್ನ ರಾಜ್ಯ ಕಾರ್ಯದರ್ಶಿ ರಿಯಾಜ್ ಅಹ್ಮದ್ ರೋನ್ ಅವರು ಮುಖ್ಯ ಅತಿಥಿಯಾಗಿ ಭಾಗವಹಿಸಿದ್ದರು. SSLC ಮತ್ತು PUCಯಲ್ಲಿ ಅತಿ ಹೆಚ್ಚು ಅಂಕ ಗಳಿಸಿದ ವಿದ್ಯಾರ್ಥಿಗಳನ್ನು ಸನ್ಮಾನಿಸಲು ಜಮಾತೆ ಇಸ್ಲಾಮಿ ತರೀಕೆರೆಯ ವತಿಯಿಂದ ಪ್ರತಿಭಾ ಪುರಸ್ಕಾರ ಕಾರ್ಯಕ್ರಮವನ್ನು ಆಯೋಜಿಸಲಾಗಿತ್ತು. ಕಾರ್ಯಕ್ರಮದಲ್ಲಿ ಮುಖ್ಯ ಅತಿಥಿಗಳಾಗಿದ್ದ ತರೀಕೆರೆ ಶಾಸಕ ಶ್ರೀನಿವಾಸ ತರೀಕೆರೆ, ಜಮಾತೆ ಇಸ್ಲಾಮಿ ರಾಜ್ಯ ಕಾರ್ಯದರ್ಶಿ Akbar Ali Udupi, board of Islamic ಎಜುಕೇಷನ್ನ ರಾಜ್ಯ ಕಾರ್ಯದರ್ಶಿ ರಿಯಾಜ್ ಅಹ್ಮದ್ ರೋನ್ ಅವರನ್ನು ಸನ್ಮಾನಿಸಲಾಯಿತು. ಶಾಸಕ ಶ್ರೀನಿವಾಸ್ ಅವರು ತಮ್ಮ ಭಾಷಣದಲ್ಲಿ ಜಮಾತೆ ಇಸ್ಲಾಮಿ ಕಾರ್ಯಕ್ರಮಗಳನ್ನು ಶ್ಲಾಘಿಸಿದರು ಮತ್ತು ಯಾವುದೇ ತಾರತಮ್ಯವಿಲ್ಲದೆ ಮಕ್ಕಳನ್ನು ಸನ್ಮಾನ ಮಾಡಿದ್ದು ಉತ್ತಮ ಸಂದೇಶವನ್ನು ಸಮಾಜಕ್ಕೆ ರವಾನಿಸಿದೆ ಎಂದು ಬಣ್ಣಿಸಿದರು.
ಅಕ್ಬರ್ ಅಲಿ ಉಡುಪಿಯವರು ತಮ್ಮ ಭಾಷಣದಲ್ಲಿ ಉನ್ನತ ಶಿಕ್ಷಣದ ಜೊತೆಗೆ ಉತ್ಕೃಷ್ಟತೆಯನ್ನು ಮುಂದುವರಿಸಲು ವಿದ್ಯಾರ್ಥಿಗಳನ್ನು ಪ್ರೋತ್ಸಾಹಿಸಿದರು. ಆದಬೆ ಇಸ್ಲಾಮಿ ಹಿಂದ್ ಕರ್ನಾಟಕ ಸಂಘಟನೆಯ ಕಾರ್ಯಕಾರಿ ಸಮಿತಿಯ ಸಭೆಯು ಜೂನ್ 9ರಂದು ಬೆಂಗಳೂರಿನಲ್ಲಿ ಕರ್ನಾಟಕ ಅಧ್ಯಕ್ಷರಾದ ಫಯಾಜ್ ಖುರೇಶಿ ಅವರ ಅಧ್ಯಕ್ಷತೆಯಲ್ಲಿ ನಡೆಯಿತು. ಜಮಾತೆ ಇಸ್ಲಾಮಿ ಹಿಂದ್ ರಾಜ್ಯ ಘಟಕದ ಅಧ್ಯಕ್ಷರಾದ ಡಾಕ್ಟರ್ ಮೊಹಮ್ಮದ್ ಸಾದ್ ಬೆಳಗಾಮಿ, ರಾಜ್ಯ ಕಾರ್ಯದರ್ಶಿ ಮೌಲಾನಾ ಅಬ್ದುಲ್ ಗಫಾರ್ ಹಾಮಿದ್ ಉಮರಿ ಅವರು ಉಪಸ್ಥಿತರಿದ್ದರು. ಈ ಸಂದರ್ಭದಲ್ಲಿ ಸಂಸ್ಥೆಯ ಉಪಾಧ್ಯಕ್ಷರಾದ ಯೂಸುಫ್ ರಹೀಂ ಬೀದರಿ ಅವರ ಸಣ್ಣ ಕಥೆಗಳ ಕಿರು ಸಂಚಿಕೆಯನ್ನು ಬಿಡುಗಡೆ ಮಾಡಲಾಯಿತು. ಜೂನ್ 24ರಂದು ಕೊಡಗಿನ ಸಿದ್ದಾಪುರದ ಪೀಪಲ್ಸ್ ವಿಲೇಜ್ನಲ್ಲಿ ಈದ್ ಮಿಲನ್ ಕಾರ್ಯಕ್ರಮವನ್ನು ನಡೆಸಲಾಯಿತು. ಫೌಂಡೇಶನ್ನ ಕಾರ್ಯದರ್ಶಿ ಸಾದಿಕ್ ಸನಿಲ್ ಮಾತನಾಡಿ, 40 ಎಕರೆ ಇರುವ ಪೀಪಲ್ಸ್ ವಿಲೇಜ್ ನಿವಾಸಿಗಳನ್ನು ಆದರ್ಶ ಸಮುದಾಯವಾಗಿ ಪರಿವರ್ತಿಸಲು ಉನ್ನತ ನೈತಿಕ ಮತ್ತು ಸಾಮಾಜಿಕ ಮಾನದಂಡಗಳೊಂದಿಗೆ ಅಂತರ್ಧರ್ಮೀಯ ಸಾಮರಸ್ಯವನ್ನು ಉತ್ತೇಜಿಸಲು ಶ್ರಮಿಸುವಂತೆ ಒತ್ತಾಯಿಸಿದರು. ಕಾರ್ಯಕ್ರಮದಲ್ಲಿ ಎ.ಕೆ. ಹಕೀಂ, ಧನಲಕ್ಷ್ಮಿ, ಪ್ರಮೀಳಾ, ಜಮಾತ್ ವಲಯ ಸಂಚಾಲಕ ಮೌಲಾನಾ ಅಬ್ದುಲ್ ಸಲಾಂ ಉಪ್ಪಿನಂಗಡಿ, ಅಬ್ದುಲ್ ಗಫೂರ್ ಅವರು ಉಪಸ್ಥಿತರಿದ್ದರು. ಉಡುಪಿಯಲ್ಲಿ ಈದ್ ಮಿಲನ್ ಕಾರ್ಯಕ್ರಮವನ್ನು ಆಯೋಜಿಸಲಾಗಿತ್ತು. ಕಾರ್ಯಕ್ರಮದಲ್ಲಿ ಮಾತನಾಡಿದ ಮಿಲಾಗ್ರಿಸ್ ಕಾಲೇಜಿನ ಪ್ರಾಂಶುಪಾಲ ಡಾಕ್ಟರ್ ವಿನ್ಸೆಂಟ್, ಹಬ್ಬಗಳು ತ್ಯಾಗ, ಸಹೋದರತ್ವದ ಸಂಕೇತವಾಗಿದೆ, ಸಮಾಜದಲ್ಲಿ ಸಂತೋಷವನ್ನು ಹರಡುತ್ತದೆ ಎಂದರು. ರಾಜ್ಯೋತ್ಸವ ಪ್ರಶಸ್ತಿ ಪುರಸ್ಕೃತ ಧನಂಜಯ ಬಾಬು ಅಮೀನ್ ಮಾತನಾಡಿ, ಹಿಂದೂ, ಮುಸ್ಲಿಂ ಮತ್ತು ಕ್ರಿಶ್ಚಿಯನ್ ನಡುವೆ ಸಾಮರಸ್ಯ ಮೂಡಿಸುವಂತಹ ಕಾರ್ಯಕ್ರಮಗಳು ನಿರಂತರವಾಗಿ ನಡೆಯಬೇಕು ಎಂದು ಕರೆ ನೀಡಿದರು. ಈ ಸಂದರ್ಭದಲ್ಲಿ ಮಾತನಾಡಿದ ಜಮಾತೆ ಇಸ್ಲಾಮಿ ರಾಜ್ಯ ಕಾರ್ಯದರ್ಶಿ ಮೊಹಮ್ಮದ್ ಕುಂಞಿ ಅವರು, ಇಸ್ಮಾಯಿಲ್ ಅಲೈಹಿಸ್ಸಲಾಂ ಹಾಗೂ ಇಬ್ರಾಹಿಂ ಅವರ ಜೀವನವನ್ನು ಉಲ್ಲೇಖಿಸಿ ಸಮಾಜದಿಂದ ವರ್ಣಭೇದ ನೀತಿಯನ್ನು ತೊಡೆದುಹಾಕಲು ಮತ್ತು ಸ್ವಚ್ಛ ಸಮಾಜವನ್ನು ನಿರ್ಮಿಸಲು ಹಿರಿಯರು ಮಾಡಿದ ತ್ಯಾಗವನ್ನು ನೆನಪಿಟ್ಟುಕೊಳ್ಳುವ ಅವಶ್ಯಕತೆ ಇದೆ ಎಂದು ಹೇಳಿದರು. ಈ ಸಂದರ್ಭದಲ್ಲಿ ಮಾತನಾಡಿದ ಉಡುಪಿ ಜಮಾತೆ ಇಸ್ಲಾಮಿಂದ ಅಧ್ಯಕ್ಷ ನಿಸಾರ್ ಅಹ್ಮದ್, ಬಹುಸಂಸ್ಕೃತಿಯ ಸಮಾಜದಲ್ಲಿ ಪರಸ್ಪರರನ್ನು ಅರ್ಥ ಮಾಡಿಕೊಳ್ಳಲು ಪರಸ್ಪರ ಸಂತೋಷದಲ್ಲಿ ಭಾಗವಹಿಸುವುದು ಅವಶ್ಯಕ ಎಂದರು. ಜೂನ್ 25ರಂದು ಹುಣಸೂರಿನಲ್ಲಿ ಮುಸ್ಲಿಮೇತರ ಸಹೋದರರೊಂದಿಗೆ ಈದ್ ಮಿಲನ್ ಕಾರ್ಯಕ್ರಮವನ್ನು ಆಯೋಜಿಸಲಾಗಿತ್ತು. ಪವಿತ್ರ ಕುರಾನ್ ಪಠಣದೊಂದಿಗೆ ಕಾರ್ಯಕ್ರಮವನ್ನು ಪ್ರಾರಂಭಿಸಲಾಯಿತು. ಮೈಸೂರು ವಲಯ ಸಂಚಾಲಕ ಅಬ್ದುಲ್ ಸಲಾಂ ಉಪ್ಪಿನಂಗಡಿ, ಅತಿಥಿ ಭಾಷಣಕಾರರಾಗಿ ಫಾದರ್ ಜಾರ್ಜ್ ಮಾರ್ಸ್ ಮತ್ತು ನಟರಾಜ್ ಸ್ವಾಮೀಜಿ, ಹುಣಸೂರು ನಗರದ ಸಹಾಯಕ ಆಯುಕ್ತ ಮೊಹಮ್ಮದ್ ಹಾರಿಸ್ ಸಾರ್ವಜನಿಕರನ್ನು ಉದ್ದೇಶಿಸಿ ಮಾತನಾಡಿದರು. ಬಾಗಲಕೋಟೆ ಜಿಲ್ಲೆಯ ನವನಗರ ಪಟ್ಟಣದಲ್ಲಿ ಆಯೋಜಿಸಲಾಗಿದ್ದ ಜಿಲ್ಲಾ ಕನ್ನಡ ಸಾಹಿತ್ಯ ಸಮ್ಮೇಳನದಲ್ಲಿ ಶಾಂತಿ ಪ್ರಕಾಶನದ ಕನ್ನಡ ಇಸ್ಲಾಮಿಕ್ ಪುಸ್ತಕ ಪ್ರದರ್ಶನವನ್ನು ಕೂಡ ಪ್ರದರ್ಶನಕ್ಕೆ ಇಡಲಾಗಿತ್ತು. ಬಿಜಾಪುರ ನಗರದ ಹಜರತ್ ಖ್ವಾಜಾ ಅಮೀನುದ್ದೀನ್ ಆಲಾ ಪ್ರೌಢಶಾಲೆಯಲ್ಲಿ ಬೋರ್ಡ್ ಆಫ್ ಇಸ್ಲಾಮಿಕ್ ಎಜುಕೇಷನ್ ವತಿಯಿಂದ ಪ್ರತಿಭಾ ಪುರಸ್ಕಾರ ಕಾರ್ಯಕ್ರಮವನ್ನು ಆಯೋಜಿಸಲಾಗಿತ್ತು. ಹಜರತ್ ಖ್ವಾಜಾ ಅಮೀನುದ್ದೀನ್ ಆಲಾ ದರ್ಗಾದ ಮುಖಂಡ ಸೈಯದ್ ಶಾ ಹಸೀಬ್ ಪಾಷಾ ಹುಸೇನಿ, ಸಜ್ಜದಾ ನಶೀನ್, ಕೌನ್ಸಿಲರ್ ಅಲ್ತಾಫ್ ಅಟಗಿ ಕಾರ್ಯಕ್ರಮದಲ್ಲಿ ಭಾಗವಹಿಸಿ ಮಾತನಾಡಿದರು. Board of Islamic Education Karnataka ಕಾರ್ಯಕಾರಿ ಸಮಿತಿ ಸದಸ್ಯ SM Sadath ಅವರು ಬೋರ್ಡ್ ಆಫ್ ಇಸ್ಲಾಮಿಕ್ ಎಜುಕೇಷನ್ ಅನ್ನು ಪರಿಚಯಿಸಿ ಮಕ್ಕಳಿಗೆ ಮಾರ್ಗದರ್ಶನ ನೀಡಿದರು. ಮುಖ್ಯೋಪಾಧ್ಯಾಯರಾದ ನಬಿ ರಸೂಲ್ ಬಾಗ್ಲಿ ಕಾರ್ಯಕ್ರಮದ ಅಧ್ಯಕ್ಷತೆ ವಹಿಸಿದ್ದರು. ಈ ಸಂದರ್ಭದಲ್ಲಿ ಮಕ್ಕಳಿಗೆ ಪ್ರಮಾಣಪತ್ರ ಮತ್ತು ಬಹುಮಾನಗಳನ್ನು ನೀಡಲಾಯಿತು.
ನೀಟ್ ಪ್ರವೇಶ ಪರೀಕ್ಷೆಗಳಲ್ಲಿ ನಡೆದಿರುವ ಅಕ್ರಮವನ್ನು ಖಂಡಿಸಿ ರಾಜ್ಯಾದ್ಯಂತ Student Islamic Organisation of India ವತಿಯಿಂದ ಪ್ರತಿಭಟನೆಯನ್ನು ಹಮ್ಮಿಕೊಳ್ಳಲಾಗಿತ್ತು. ಅದರ ವಿವರಗಳು ಈ ಫೋಟೋ ಮೂಲಕ. ಜೂನ್ 23ರಂದು ಗುಲ್ಬರ್ಗದ ಹಿದಾಯತ್ ಸೆಂಟರ್ನಲ್ಲಿ ಮತ್ತು ಜೂನ್ 28ರಂದು ಶಿವಮೊಗ್ಗದಲ್ಲಿ HRS ಸಭೆಗಳನ್ನು ನಡೆಸಲಾಯಿತು. ಇದರಲ್ಲಿ ಸ್ವಯಂ ಸೇವಕರ ಅರ್ಜಿಗಳನ್ನು ಪರಿಶೀಲನೆ ನಂತರ ಅನುಮೋದಿಸಲಾಯಿತು. ಜೂನ್ 6, 7 ಮತ್ತು 8ರಂದು ಮುದರಿಸ್ ಕುರಾನ್ ಕೋರ್ಸ್ನ ಸಿದ್ಧತೆಯ ಬಗ್ಗೆ ಅವಲೋಕನ ನಡೆಸಲಾಯಿತು. ಭಾಗವಹಿಸುವವರಿಗೆ ಕುರಾನ್ ಬೋಧನೆಗೆ ಅಗತ್ಯವಾದ ಕೌಶಲ್ಯಗಳನ್ನು ಅಭಿವೃದ್ಧಿಪಡಿಸಲು ಸಂಪೂರ್ಣ ಮಾರ್ಗದರ್ಶನ, ರಸಪ್ರಶ್ನೆಯ ಮೂಲಕ ಮಾಡಿದ ಮಾಹಿತಿಯನ್ನು ಭಾಗವಹಿಸುವವರಿಗೆ ತಿಳಿಸಲಾಯಿತು. ಜೂನ್ 28ರಂದು ಮಹಿಳಾ ಘಟಕದಿಂದ ಹವಾಮಾನ ಬಿಕ್ಕಟ್ಟು ಮತ್ತು ಇಸ್ಲಾಮಿಕ್ ದೃಷ್ಟಿಕೋನಗಳು ಎಂಬ ವಿಚಾರದಲ್ಲಿ ವಿಚಾರ ಸಂಕಿರಣವನ್ನು ನಡೆಸಲಾಯಿತು. ಪರಿಸರ ವಿಜ್ಞಾನದಲ್ಲಿ PhD ಗಳಿಸಿರುವ ಶ್ರೀಮತಿ ನಜ್ನೀನ್ ಸಾದಾತ್, ಲೇಖಕ ಮತ್ತು ಅಂಕಣಕಾರ ಸೈಯದ್ ಸುಜಾತ್ ಹುಸೇನಿ ಅವರು ಪರಿಸರ ಸಂರಕ್ಷಣೆ ಮತ್ತು ಇಸ್ಲಾಮಿನ ದೃಷ್ಟಿಕೋನ ಏನೆಲ್ಲ ಇದೆ ಎಂಬುದನ್ನು ಮಾತನಾಡಿದರು. ಜೂನ್ 29 ಮತ್ತು 30ರಂದು ಉಡುಪಿಯ ಸಾಲಿಯಾತ್ ಕ್ಯಾಂಪಸ್ನಲ್ಲಿ ಸಾಲಿಡಾರಿಟಿ ಯೂತ್ ಮೂವ್ಮೆಂಟ್ ಕರ್ನಾಟಕ ಘಟಕದ ವತಿಯಿಂದ ಮೊಮೆಂಟಮ್ ಸಮಾವೇಶವನ್ನು ಆಯೋಜಿಸಲಾಗಿತ್ತು. ಈ ಸಮಾವೇಶದಲ್ಲಿ ರಾಜ್ಯದ ವಿವಿಧ ಭಾಗಗಳಿಂದ 100ಕ್ಕೂ ಹೆಚ್ಚು ಪ್ರತಿನಿಧಿಗಳು ಭಾಗವಹಿಸಿದ್ದರು. ಜಮಾತೆ ಇಸ್ಲಾಮಿ ರಾಷ್ಟ್ರೀಯ ಉಪಾಧ್ಯಕ್ಷ ಎಸ್ ಅಮೀನ್ ಹಸನ್ ಅವರು ಯುವಕರು ತಂದ ಕ್ರಾಂತಿಗಳು ಮತ್ತು ಪವಿತ್ರ ಕುರಾನ್ನಲ್ಲಿ ಪ್ರವಾದಿಯವರ ಘಟನೆಗಳ ಬೆಳಕಿನಲ್ಲಿ ಯುವ ನಾಯಕರಿಗೆ ಪ್ರಭಾವ ಬೀರಿದರು ಮತ್ತು ಸಂವಾದದಲ್ಲಿ ಯುವಕರ ಕನಸುಗಳ ಮನೋವಿಜ್ಞಾನದ ಬಗ್ಗೆ ವಿವರಣೆ ನೀಡಿದರು. ಅಂಕಣಕಾರ ಮತ್ತು ಸಾಮಾಜಿಕ ಕಾರ್ಯಕರ್ತ ಶಿವಸುಂದರ್ ಅವರು ಮಾತನಾಡಿ, 2024ರ ಚುನಾವಣೆಯ ಸಾಮಾಜಿಕ ಪರಿಣಾಮಗಳ ಬಗ್ಗೆ ಚಿಂತನಶೀಲ ವಿಶ್ಲೇಷಣೆಯನ್ನು ಪ್ರಸ್ತುತಪಡಿಸಿದರು. ಜಮಾತೆ ಇಸ್ಲಾಮಿ ಕರ್ನಾಟಕ ರಾಜ್ಯಾಧ್ಯಕ್ಷ ಡಾಕ್ಟರ್ ಮೊಹಮ್ಮದ್ ಸಾದ್ ಬೆಳಗಾವಿ ಅವರು ಮಾತನಾಡಿ, ಹಜರತ್ ಇಬ್ರಾಹಿಂ ಅಲೈಹಿಸ್ಸಲಾಂ ಅವರ ಜೀವನದ ಹಿನ್ನೆಲೆಯಲ್ಲಿ ಸಮಾಜದಲ್ಲಿ ಚಾಲ್ತಿಯಲ್ಲಿರುವ ಪದ್ಧತಿಗಳು ಮತ್ತು ಆ ಪದ್ಧತಿಗಳ ಬಗ್ಗೆ ವಿಮರ್ಶನಾತ್ಮಕ ಚಿಂತನೆ ಬಗ್ಗೆ ಒಳನೋಟದ ಮೂಲಕ ತಮ್ಮ ಭಾಷಣದಲ್ಲಿ ಉಲ್ಲೇಖಿಸಿದರು ಹಾಗೂ ಉದಯೋನ್ಮುಖ ನಾಯಕರಿಗೆ ಮಾರ್ಗದರ್ಶನ ನೀಡಿದರು. ಜಮಾತೆ ಇಸ್ಲಾಮಿ ಮಾಧ್ಯಮ ಘಟಕದ ಜೊತೆ ಕಾರ್ಯದರ್ಶಿ ಮೊಹಮ್ಮದ್ ಸಲ್ಮಾನ್ ಅವರು ಯುವ ಸಬಲೀಕರಣಕ್ಕಾಗಿ ಜಂಟಿ ಕಾರ್ಯತಂತ್ರವನ್ನು ಹೇಗೆ ಮಾಡಬಹುದು ಎಂಬುದನ್ನು ವಿವರಿಸಿದರು. ಅಶ್ಫಾಕ್ ಅಹಮದ್ ಅವರು ಸಮಗ್ರ ಇಸ್ಲಾಮಿಕ್ ವ್ಯಕ್ತಿತ್ವ ಗುಣಲಕ್ಷಣ ವಿವರಿಸುವಾಗ ಇಸ್ಲಾಮಿಕ್ ವ್ಯಕ್ತಿಯಾಗಲು ಯುವಕರನ್ನು ಪ್ರೋತ್ಸಾಹಿಸಿದರು. ಸಾಲಿಡಾರಿಟಿ ಯೂತ್ ಮೂವ್ಮೆಂಟ್ ಕರ್ನಾಟಕ ರಾಜ್ಯಾಧ್ಯಕ್ಷರಾದ ಲಬೀಶ್ ಶಾಫಿ ಅವರ ಪ್ರೋತ್ಸಾಹದಾಯಕ ಭಾಷಣದೊಂದಿಗೆ ಸಮ್ಮೇಳನವನ್ನು ಸಮಾರೋಪಗೊಳಿಸಲಾಯಿತು. ಈ ಸಮಾವೇಶವು ಸಾಲಿಡಾರಿಟಿಯ ಯುವಕರಲ್ಲಿ ಸಕಾರಾತ್ಮಕ ಬದಲಾವಣೆ ತರಲು ಮತ್ತು ಆ ಮೂಲಕ ಸಮಾಜದಲ್ಲಿ ಸಕಾರಾತ್ಮಕ ಕೆಲಸ ಮಾಡಲು ಪ್ರೋತ್ಸಾಹ ನೀಡಿತು. ಭಾರತೀಯ ಸಮಾಜದ ಮೇಲೆ 3 ಹೊಸ ಕ್ರಿಮಿನಲ್ ಕಾನೂನುಗಳ ನಕಾರಾತ್ಮಕ ಪರಿಣಾಮವನ್ನು ಎತ್ತಿ ತೋರಿಸಲು ಎಪಿಸಿಆರ್ ಕರ್ನಾಟಕ ಘಟಕದ ವತಿಯಿಂದ ಸೈಂಟ್ ಜೋಸೆಫ್ ಕಾಲೇಜಿನ ಸಭಾಂಗಣದಲ್ಲಿ ವಿಚಾರ ಸಂಕಿರಣವನ್ನು ಆಯೋಜಿಸಲಾಗಿತ್ತು. ಎಪಿಸಿಆರ್ ಅಧ್ಯಕ್ಷ ವಕೀಲ ಉಸ್ಮಾನ್, ನಿವೃತ್ತ ನ್ಯಾಯಮೂರ್ತಿ ನಾಗಮೋಹನ್ ದಾಸ್, ಮಾನವ ಹಕ್ಕುಗಳ ಹೋರಾಟಗಾರ ವಕೀಲ UB Venkatesh, UPCL ವಕೀಲ ಮಾನ್ವಿಯವರು ಕಾರ್ಯಕ್ರಮದಲ್ಲಿ ಭಾಗವಹಿಸಿದ್ದರು.
ಎಪಿಸಿಆರ್ ರಾಷ್ಟ್ರೀಯ ಕಾರ್ಯದರ್ಶಿ ನದೀಂ ಖಾನ್ ಈ ಕಾನೂನುಗಳು ಪ್ರಜಾಪ್ರಭುತ್ವಕ್ಕೆ ಬೆದರಿಕೆ ಎಂದು ಹೇಳಿದರು. ತಮ್ಮ ಸಮಾರೋಪ ಭಾಷಣದಲ್ಲಿ ಪ್ರೊಫೆಸರ್ ಅಪೂರ್ವಾನಂದ್ ಅವರು ನಾಗರಿಕ ಸಮಾಜದೊಂದಿಗೆ ಸಮನ್ವಯ ಸಾಧಿಸಿ ಇಂತಹ ಜನವಿರೋಧಿ ಕಾನೂನುಗಳ ವಿರುದ್ಧ ಬಲವಾದ ಹೋರಾಟ ಮಾಡುವ ಅಗತ್ಯವಿದೆ ಎಂದು ಕರೆ ನೀಡಿದರು. ಕಾರ್ಯಕ್ರಮವನ್ನು ಎಪಿಸಿಆರ್ ಕರ್ನಾಟಕ ಪ್ರಧಾನ ಕಾರ್ಯದರ್ಶಿ ಅಡ್ವೊಕೇಟ್ ನಿಯಾಜ್ ಅವರು ನಿರ್ವಹಿಸಿದರು. ಇದು ಜೂನ್ ತಿಂಗಳ ಸುದ್ದಿ ಬುಲೆಟಿನ್. ಮುಂದಿನ ಸಂಚಿಕೆಯಲ್ಲಿ ಮತ್ತೆ ಭೇಟಿಯಾಗೋಣ. ಅಲ್ಲಾ ಹಾಫೀಸ್.